ನಮಸ್ಕಾರ ವಿಶ್ವ ಕುಟುಂಬದ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ Chandra Layout ಮಾರುತಿ ನಗರ ನಾಗರಬಾವಿ. ಸೊ ಇಲ್ಲಿ ಹೊಸದಾಗಿ ಒಂದು 90 ರುಪೀಸ್ಗೆ Biriyani ಕೊಡುವಂತ ಒಂದು ಸ್ಟಾರ್ಟ್ ಆಗಿದೆ. ಸೊ ನನ್ನಿಂದ ನೀವು ನೋಡ್ತಾ ಇದ್ದೀರಾ ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದೆ ಕೂಡ ಅಂಗಡಿ ಕೂಡ. ಇಲ್ಲಿ 5 ತರಹದ ವಿಶೇಷ ಏನಪ್ಪಾ ಅಂದ್ರೆ 5 ತರಹದ ಸೊಪ್ಪುಗಳನ್ನ ಬಳಸಿ ಬಿರಿಯಾನಿಯನ್ನ ತಯಾರು ಮಾಡ್ತಾರೆ. ಇದು ನಿಜವಾಗ್ಲೂ ಹೆಲ್ತಿ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಯಾರೆಲ್ಲ ಹೆಲ್ತಿಯಲ್ಲಿ ನಾವು ಇರ್ಬೇಕು ಹಾಗೆ ಹೀಗೆ ಅಂತ ಯೋಚನೆ ಮಾಡೋರೆಲ್ಲ ದಯವಿಟ್ಟು ಯಾರು ಕೂಡ ಹಿಂದೆ ಮುಂದೆ ಯೋಚನೆ ಮಾಡೋದೇ ಬೇಕಾಗಿಲ್ಲ. ಯಾಕಂದ್ರೆ ಇಲ್ಲಿ ಆ ರೀತಿಯಾದಂತಹ ತರಕಾರಿ ಐಟಮ್ಸ್ ನ ಬಳಸಿ ಇಲ್ಲಿ ಬಿರಿಯಾನಿಯನ್ನ ಮಾಡ್ತಾರೆ. ಅದು ಕೂಡ ಟೇಸ್ಟ್ ಸಖತ್ತಾಗಿದೆ. ಇಲ್ಲಿ ಜನ ತಿಂದು chandra layout ಜನನೇ ಮೆಚ್ಚಿದ್ದಾರೆ ಅಂತ ಹೇಳ್ಬಹುದು. ಸೊ ಶುರುವಾಗಿದ್ದು ಸ್ವಲ್ಪ ದಿನ ಆದ್ರೂ ಕೂಡ ಜನರ ಮನಸ್ಸನ್ನ ಗೆದ್ದಿರುವಂತಹ ಹೋಟೆಲ್ ಇದು. ಸೊ ಬನ್ನಿ, ನಾನು ಕೂಡ ಇವತ್ತು ಬಂದಿದ್ದೀನಿ ಟೇಸ್ಟ್ ಮಾಡೋದಕ್ಕೆ, ಹೇಗಿದೆ ಏನು ಎಲ್ಲದನ್ನ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಸರ್. ಯಾವಾಗ ಸ್ಟಾರ್ಟ್ ಆಯ್ತು ಸರ್ ಇದು?
ಇದು ಹೋಟ್ಲ್ ಸ್ಟಾರ್ಟ್ ಆಗಿ 5 ಮಂತ್ಸ್ ಆಗಿದೆ.
5 ಮಂತ್ಸ್ ಆಯ್ತು ಸರ್. ಯಾಕೆ 90 ರುಪೀಸ್ Biriyani ಯಾಕೆ?
ಏನಿಲ್ಲ ಮೇಡಮ್, ಅಫೋರ್ಡಬಲ್ ಆಗಿರಲಿ ಎಲ್ಲರಿಗೂ, ಲೇಬರ್ಸ್ ಅವ್ರಿಗೆ ಮತ್ತು ವರ್ಕರ್ಸ್ಗೆ ಮತ್ತು ನಮ್ಮ ಆಟೋದವ್ರಿಗೆ ಅವ್ರಿಗೆ ಇವ್ರಿಗೆಲ್ಲ ಸ್ವಲ್ಪ ಅಫೋರ್ಡಬಲ್ ಆಗಿರಲಿ ಅಂತೇಳಿ ಮಾಡಿ.
ಅಫೋರ್ಡಬಲ್ ಸರ್. ಬೇರೆ ಕಡೆ ಕಂಪೇರ್ ಮಾಡಿದ್ರೆ 100 ಮೇಲೇ ಬಿರಿಯಾನಿ ಇದೆ.
ಹೌದು
ಅದರಲ್ಲೂ ನೀವು ವಿಶೇಷವಾಗಿ 5 ತರಹದ ಸೊಪ್ಪುಗಳನ್ನು ಹಾಕಿ ಕೂಡ ಮಾಡ್ತಾ ಇದ್ದೀರಾ. ಅದು ಹೇಗೆ ಸರ್, ನಿಮ್ಗೆ ಯಾರು ಹೇಳಿದ್ದು, ಏನು ಆ ಥಾಟ್ ಬಂದಿದ್ದು ಯಾಕೆ?
ಹೌದು. ಏನಂದರೆ ಮೇಡಮ್, ಬೇರೆ ಕಡೆ ಎಲ್ಲನೂ ಕಲರಿಂಗ್ ಪೌಡ್ರ್ ಯೂಸ್ ಮಾಡಿ ಅದನ್ನು ಗ್ರೀನ್ ಕಲರು, ಯೆಲ್ಲೋ ಕಲರು ಅಂತೇಳಿ ಮಾಡ್ತಾರೆ. ಸೊ ನಾವು ನ್ಯಾಚುರಲ್ ಪ್ರೋಸೆಸ್ಸಲ್ಲಿ ಇರಲಿ ಅಂತೇಳಿ ನಾವು ಒಂದು ಸೊಪ್ಪುಗಳು, 5 ಥರದ ಸೊಪ್ಪುಗಳನ್ನ ಯೂಸ್ ಮಾಡಿ, ಸಬ್ಬಕ್ಕಿ ಸೊಪ್ಪು ಮತ್ತು ಮೆಂತ್ಯ, ಪಾಲಕು ಮತ್ತು ಪುದೀನ, ಕೊತ್ತಂಬರಿ, ಸೊ ಇದೆಲ್ಲ 5 ಇಂಗ್ರೀಡಿಯೆಂಟ್ಸ್ ಸೇರಿ ಅದು ಕಲರ್ ಆಟೋಮೆಟಿಕಲಿ ಬಂದ್ಬಿಡುತ್ತೆ. ಸೊ ಹಂಗಾಗಿ ಅದು ಹೆಲ್ತಿ ಕೂಡ. ಸೊ ಹಾಗಾಗಿ ನಾವು ಅದನ್ನು ಯೂಸ್ ಮಾಡ್ತೀವಿ.
ಸರ್ ಸರ್ ಈ ಹೋಟ್ಲ್ ಬಿಸ್ನೆಸ್ ಯಾಕೆ ಬಂತು ತಲೆಯಲ್ಲಿ ಅಂತ?
ಮೇಡಮ್, ಹೋಟ್ಲನ್ನು ನಾವು ಮಾಡಬೇಕು ಅಂತ ಮಾಡಲಿಲ್ಲ, ಬಟ್ ನಮಗೇನಂದರೆ ಮನೇಲಿ ಯೂಶ್ವಲಿ ಮಾಡ್ತಾಯಿದ್ರು.
ಹಾಂ ಹಾಂ
ಸೊ ಮಾಡಿದಾಗ ನಮಗೂ ಅನ್ನಿಸ್ತು, ಟೇಸ್ಟ್ ಎಲ್ಲರೂ ಚೆನ್ನಾಗಿದೆ, ರಿಲೇಟಿವ್ಸು ಮತ್ತು ಫ್ರೆಂಡ್ಸು ಎಲ್ಲರೂ ಹೇಳ್ತಾಯಿದ್ರು. So why can't you start ಅಂತೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ. ನಮ್ದು ಹಂಗಂದರೆ ಟೋಟಲಿ ಹೋಮ್ ರೆಸಿಪಿ ಎಲ್ಲ.
ಓಕೆ ಓಕೆ ಓಕೆ. ಮನೆಯಲ್ಲೇ ಇದಾಗುತ್ತೆ.
ಮನೇಲೇ ಎಲ್ಲನೂ ಪ್ರಿಪ್ರೇಷನ್ ಆಗುತ್ತೆ.
ಓಕೆ,
ಪೌಡ್ರಿಂದ ಹಿಡಿದು ಪೇಸ್ಟಿಂದ ಹಿಡಿದು ಪ್ರತಿಯೊಂದೂ ನಮ್ಮದೇ ಪ್ರಿಪ್ರೇಷನ್, ಹೋಮ್ ಮೇಡೆ, ಎಲ್ಲ ಹೋಮ್ ಮೇಡೆ.
ಹೋಮ್ ಮೇಡ್. ಸರ್ ಇದು ಸೊಪ್ಪು ಯಾಕೆ ಕಾನ್ಸೆಪ್ಟ್ ಬಂದಿದೆ? ಯಾರಾದರೂ ಹೇಳ್ಕೊಟ್ಟಿದ್ರಾ ನಿಮಗೆ, ಇಲ್ಲ ನೀವೇ?
ಸರ್, ನಾವೇ ಆ್ಯಕ್ಚುಲಿ ಸೊಪ್ಪು ಅಂತ ಹೇಳಿದ್ರೆ ನಮಗೆ ಥಾಟ್ ಪ್ರೊಸೆಸ್ ಬಂತು.
ಹ್ಞೂ
ಯೂಶ್ವಲಿ ನಮ್ಮ ಮಕ್ಕಳು ಎಲ್ಲನೂ ಸೊಪ್ಪುಗಳು ಸಾರು ಮಾಡಿದ್ರು ತಿನ್ನೋದಿಲ್ಲ.
ಹೌದು.
ಸೊ ಹಾಗಾಗಿ ಸೊಪ್ಪು ಸಾರು ಅಂದ್ರೇ ತುಂಬ ಅಲರ್ಜಿ ಅಂತೇಳಿ ಇದು ಮಾಡ್ತಾರೆ. ಅದಕ್ಕೇ ನಾವು Biriyani ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಸೊ ಹಂಗಾಗಿ ಅದನ್ನು ಬಿರಿಯಾನಿಲೇ ಅಡಾಪ್ಟ್ ಮಾಡಿಬಿಟ್ರೆ ಸೊ ಅದೂ ಆರೋಗ್ಯಕ್ಕೂ ಒಳ್ಳೆಯದು, ಪ್ಲಸ್ ಮಕ್ಕಳು ತಿಂತಾರೆ ಅನ್ನೋ ಒಂದು ರೀತಿ.
ಏನು ಡಿಫ್ರೆನ್ಸ್ ಇರ್ಬೋದು ಸರ್ ನಾರ್ಮಲ್ ಪುದೀನ ಕೊತ್ತಂಬರಿ ಹಾಕಿ ಮಾಡೋ ಬಿರಿಯಾನಿಗೂ 5 ಥರ ಸೊಪ್ಪು ಹಾಕೋ ಬಿರಿಯಾನಿಗೂ ಏನು ಡಿಫ್ರೆನ್ಸ್ ಇದೆ?
ಹಾಂ,
ಇಲ್ಲಿ ಜನ ತಿನ್ನೋರು ಏನು ಹೇಳಿದ್ದಾರೆ ಅದ್ರ ಬಗ್ಗೆ ಅಂತ?
ತುಂಬಾ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಬರ್ತಿದೆ ಮೇಡಮ್.
ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಎಲ್ಲ ಮನೇಲಿ ತಿಂದಂಗೆ ಇದೆ. ಸೊ ಯಾವುದೇ ಥರದ ಒಂದು ಅಜೀರ್ಣ ಆಗಲಿ, ಪ್ಲಸ್ ಒಂದು ಇರಿಟೇಷನ್ ಆಗಲಿ, ಆ ಥರದ್ದು ಯಾವುದೂ ಇಲ್ಲ, ಮನೇಲಿ ತಿಂದಂಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಒಳ್ಳೆ ರೆಸ್ಪಾನ್ಸ್ ಇದೆ ಮ್ಯಾಮ್.
ಸರ್, ನೀವು ಸ್ಟಾರ್ಟ್ ಮಾಡಿ 5 ತಿಂಗಳಾಯಿತು ಅಂದರೆ ಜನರ ರೆಸ್ಪಾನ್ಸ್ ಹೇಗಿದೆ? chandra layout ಜನ ಹೇಗೆ ಬರ್ದು ನಿಮ್ಮನ್ನ ಇದು ಅಂದರೆ ಇದನ್ನ ಹೇಗೆ ಎಕ್ಸೆಪ್ಟ್ ಮಾಡಿದ್ದಾರೆ ಅಂತ?
ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಮೇಡಮ್. ಜನಗಳಿಗೆ ಆ್ಯಕ್ಚುಲಿ ಇನ್ನೂ ಗೊತ್ತಾಗೋದಿದೆ. ಸೊ ಅದು ನಿಮ್ಮ ಥ್ರೂ, ಚಾನಲ್ ಥ್ರೂ ಏನೇನೋ ಗೊತ್ತಾಗಿ ಜನಗಳಿಗೆ ಬಂದರೆ ತುಂಬ
ಬಂದರು ಓಕೆ ಸರ್, ಇದು 90 ರುಪೀಸ್ ಕಬಾಬ್, ಸಾರಿ, 90 ರುಪೀಸ್ Biriyani.
ಹೌದು Biriyani
ಇನ್ನು ಫ್ಯೂಚರ್ಲಿ ಹೀಗೆ ಇರುತ್ತಾ? ಏನಾದರೂ ಚೇಂಜ್ ಮಾಡೋ ಆಪ್ಷನ್ ಇದೆಯಾ?
ಇಲ್ಲ, ಸ್ವಲ್ಪ ಚೇಂಜ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ರಾ ಮೆಟೀರಿಯಲ್ಸ್ ಎಲ್ಲನೂ ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಇರುತ್ತೆ ಮೇಡಮ್.
ಹೌದು.
ಸೊ ಅದನ್ನ ನೋಡಿಕೊಂಡು ಸ್ವಲ್ಪ ನಾವು ಒಂದು ಸ್ವಲ್ಪ ಎಷ್ಟು ಮಾಡ್ಬೋದು ಸಾಧ್ಯ ಆದಷ್ಟು ಅಷ್ಟು ಸ್ವಲ್ಪ ಜಾಸ್ತಿ ಮಾಡಲೇಬೇಕಾಗುತ್ತೆ.
ಓಕೆ, ಈಗ ಸದ್ಯಕ್ಕೆ ಎಲ್ಲಿವರೆಗೂ ಇರ್ಬೋದು ಸರ್?
ಇರುತ್ತೆ ಮೇಡಮ್, ಇನ್ನೂ ಒಂದು 1 ಮಂತ್ 2 ಮಂತ್ಸ್ವರೆಗೂ ಇರುತ್ತೆ.
ಇರುತ್ತೆ. ಓಕೆ ಸರ್, Biriyani ಎಲ್ಲ ಪ್ರೊಸೆಸ್ ಮನೆಯಲ್ಲೇ ಆಗುತ್ತಾ, ಇಲ್ಲಿ ಬಂದು ಮಾಡ್ತಾರಾ?
ಹೌದು. ಇಲ್ಲ ಮೇಡಮ್, ಎಲ್ಲ ಇಲ್ಲೇ ಕಂಪ್ಲೀಟ್ ಇಲ್ಲೇ ಪ್ರಿಪ್ರೇಷನ್ ಆಗುತ್ತೆ.
ಇಲ್ಲೇ ಪ್ರಿಪೇರ್ ಆಗುತ್ತೆ.
ಪೌಡರ್ಸು ಮತ್ತು ಎಲ್ಲನೂ ನಾವು ಹೊರಗಡೆನೇ ಮಿಲ್ಲಲ್ಲಿ ರೆಡಿ ಮಾಡಿಸ್ಕೊಂಡು ತೊಗೊಂಡು ಬರ್ತೀವಿ.
ಹಾಂ ಹಾಂ, ಓಕೆ ಓಕೆ, ತೊಗೊಂಡು ಬರ್ತೀರಾ. ಅಂದರೆ ಮನೇಲಿ ಏನೇನು ಐಟಮ್ಸ್ ಮನೆ ಇದೆಯೋ ಅದನ್ನೆಲ್ಲದೂ ಮಿಲ್ ಮಾಡ್ಕೊಂಡು ಬಂದು ಮಸಾಲೆ ಎರಡು.
ಹೌದು ಹೌದು ಮೇಡಮ್, ಹೌದು.
ಓಕೆ ಸರ್, ಇನ್ನು ಏನೇನು ಸಿಗುತ್ತೆ ಸರ್ Biriyani ಜೊತೆ?
ಈಗ ಪ್ರೆಸೆಂಟ್ಲಿ ನಾವು Biriyani ಮತ್ತು ಕುಷ್ಕ, ಕಬಾಬು ಮತ್ತು ಲಿವರ್ ಫ್ರೈ ಮಾಡ್ತಾಯಿದ್ದೀವಿ.
ಹ್ಞೂ
ಸೊ ನಾವು, ನನ್ನ ವೈಫು, ನಾನು, ನನ್ನ ಮಗ, ಇದು 3 ಜನ ಸೇರ್ಕೊಂಡು ಮಾಡ್ತಾ ಇರೋದ್ರಿಂದ ಸೊ ನಮಗೆ ಹ್ಯಾಂಡ್ಸ್ ಬೇಕು.
ಹ್ಞೂ ಹ್ಞೂ
ಸೊ ಹ್ಯಾಂಡ್ಸ್ ಎಲ್ಲ ಸಿಕ್ಕಿದ ಮೇಲೆ ಸ್ವಲ್ಪ ನಾವು ಆಮೇಲೆ ಒಂದೊಂದೇ ಐಟಮ್ ಆ್ಯಡ್ ಮಾಡ್ತಾ ಹೋಗ್ತೀವಿ.
ಓಕೆ, ಜೊತೆಗೆ ಬೇರೆ ಏನಾದರೂ ಆ್ಯಡ್ ಆನ್ ಮಾಡ್ತೀರಾ?
ಹೌದೌದು, ತಲೆ ಮಾಂಸ, ಬೋಟಿ, ಸೊ ಕೈಮಾ ಉಂಡೆ, ಸೊ ಈ ಥರ ಎಲ್ಲ ಒಂದೊಂದೇ ಒಂದೊಂದೇ ಮುದ್ದೆ, ಚಪಾತಿ, ಪರೋಟ ಎಲ್ಲನೂ ಆ್ಯಡ್ ಮಾಡ್ತಾ ಹೋಗ್ತೀವಿ.
ಹ್ಞೂ ಹ್ಞೂ.